Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಆಲ್ಮೋಸ್ಟ್ ಆಲ್ ಮನೆ ಕ್ಲೀನ್ ಆಯ್ತು ಅಂತಲೇ ಹೇಳ್ಬೋದು ನೋಡಿ. ಇನ್ನೂ ಸ್ವಲ್ಪ ಪಾತ್ರೆ ಸಾಮಾನು, ನಂತರ ಶೋ ಸಾಮಾನೆಲ್ಲ ಇದಾವೆ ನೋಡಿ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇನ್ನೂ ಇಡೋದಿದೆ, ಯಾಕಂದರೆ ಮುಗೀತು ಅಂತ ಹೇಳಂಗೆ ಇಲ್ಲ ನೋಡಿ ಮನೆ ಕೆಲಸ, ಹಾಗಾಗಿ ಹೇಳ್ತಾ ಇದ್ದೆ. ಹಾಗೆ ಸ್ವಲ್ಪ ಇವತ್ತು ಕೂಡ ಸ್ವಲ್ಪ ಚಳಿ ಇರೋದ್ರಿಂದ ಲೇಟಾಗಿ ಎದ್ದೆ ಅಂತಲೇ ಹೇಳ್ಬೋದು. ಈಗ ನಾನು ಟಿಫನಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಬಟ್ ಈ ರೆಸಿಪಿ ಬಂದು ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿನ್ನೆ ಎಲ್ಲ ಏನು ನಾನು ರೆಸಿಪಿ ಮಾಡಿದ್ದೆ ಆ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ನಿನ್ನೆದ್ದೆಲ್ಲ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಬಹಳ ದಿನಗಳಾದ ನಂತರ ನಾನು ಮನೆಯಲ್ಲೇ ಬೆಣ್ಣೆ ಯಾವ ರೀತಿ ತೆಗೆಯೋದು ಅಂತ ಕೂಡ ತೋರಿಸ್ತೀನಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದು ಸಾಯಂಕಾಲ ಟೈಮಿಗೆ ನೋಡಿ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ. ಟೀ ಜೊತೆಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಆಗಿ ಏನಾದರೂ ಮಾಡಮ್ಮ ಅಂತ ಹೇಳಿದ್ಲು ಮಗಳು. ನಾನು ಮೊದಲೇ ಹೇಳಿದರೆ ಒಂದು ಹಾಫ್ ಆನ್ ಅವರ್ ಮೊದಲೇ ಏನು ಮನೆಯಲ್ಲಿ ಇದು ಇತ್ತು ನೋಡಿ, ಏನಂತ ಪನ್ನೀರ್ ಇತ್ತು, ಅದನ್ನು ಒಂದು ಸ್ವಲ್ಪ ಹಾಫ್ ಆನ್ ಅವರ್ ಮೊದಲೇ ಎತ್ತಿಟ್ಟಿದ್ರೆ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿರ್ತಿತ್ತು ನೋಡಿ. ಅದು ಈಗ ಈಗ ಜಸ್ಟ್ ಎತ್ತಿಟ್ಟೆ ನಾನು, ಹಾಗಾಗಿ ಅದು ಕಟ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಮಗಳಿಗೆ ಕೂಡ ಹೇಳಿದೆ ನಾನು, ಇಲ್ಲಮ್ಮ ಒಂದು ಹತ್ತು ನಿಮಿಷ ಬಿಟ್ಟರೆ ಆಗ್ಬೋದೇನೋ ಅಂತ ಹೇಳಿದೆ ನಾನು. ಬಟ್ ನಾನು ಟ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು, ಬಟ್ ಬರಲಿಲ್ಲ ನೋಡಿ. ಅದು ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ವಾರ್ಮಿಗೆ ಬರುತ್ತಲ್ಲ, ಅವಾಗ ಕಟ್ ಮಾಡ್ಬೋದು ನೋಡಿ. ಇದನ್ನು ಪನ್ನೀರ್ ಫ್ರೈ ಮಾಡಿ ನಂತರ ಟೀ ಜೊತೆಗೆ ತಿಂದ್ರೆ ಆಯ್ತು ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಅದು ಆಗಲಿಲ್ಲ. ಒಂದು ಸರಿ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಮತ್ತೆ ಒಮ್ಮೆ ಇದೆಲ್ಲ ಫ್ರೈ ಮಾಡ್ಕೊಂಡು ತಿಂದು ಮತ್ತೊಮ್ಮೆ ಟೀ ಕುಡಿದ್ವಿ ನೋಡಿ. ಹಾಗೆ ಈಗ ಬೆಣ್ಣೆ ಯಾವ ರೀತಿ ತೆಗೆಯೋದು ಅಂತ ಕೂಡ ತೋರಿಸ್ತೀನಿ ಬನ್ನಿ. ನಾನು ಬೆಳಗ್ಗೆನೇ ಫ್ರೀಝರ್ನಲ್ಲಿ ಇಟ್ಟಿದ್ದಂಥ ಏನು ಬೆಣ್ಣೆ ಇರುತ್ತಲ್ಲ, ಅದನ್ನು ಬೆಳಗ್ಗೆನೇ ಎತ್ತಿಟ್ಟೆ ನೋಡಿ. ಯಾಕಂತಂದರೆ ಬೆಳಗ್ಗೆ ಎತ್ತಿಟ್ಟರೆ ಸಾಯಂಕಾಲ ಟೈಮ್ ಹೊತ್ತಿಗೆ ಹೊತ್ತಿಗೆ ಎಲ್ಲ ಅದು ಚೆನ್ನಾಗಿ ಏನಂತಾರೆ ಫ್ರೀಸ್ ಆಗಿರೋದೆಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ಅವಾಗ ನಾವು ಬೆಣ್ಣೆ ಕೂಡ ಸುಲಭವಾಗಿ ಮಾಡ್ಬೋದಂತ ಈಗ ನಾನು ಏನು ಸಾಯಂಕಾಲ ಅಂತಲೇ ಹೇಳ್ಬೋದು ನೋಡಿ. ಇದನ್ನು ಎತ್ತಿಟ್ಟ ನಂತರ ತುಂಬ ಚೆನ್ನಾಗಿ ಬಂದಿತ್ತು ಬೆಣ್ಣೆ ಎಲ್ಲ. ನೋಡ್ತಾ ಇರ್ಬೋದು, ಒಂದು ಎರಡು ಸರಿ ಹಾಕಿದೆ ನೋಡಿ ನಾನು ಇಷ್ಟಿಷ್ಟು ಬೆಣ್ಣೆನ, ಸಾರಿ ಕೆನೆನ ಮಿಕ್ಸಿ ಮಾಡಿಕೊಂಡೆ. ಭಾಳಷ್ಟು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ ನೋಡಿ. ಏನು ಕೋಲ್ಡ್ ನೀರು ಕೂಡ ಹಾಕ್ಬೇಕಂತಾರೆ, ಅದನ್ನು ಹಾಕೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ ನಾನು. ಯಾಕಂದರೆ ನಾರ್ಮಲ್ ವಾಟರ್ ಕೂಡ ಹಾಕಿ ನಾನು ಏನು ಮಿಕ್ಸಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಇಷ್ಟು ಕೆನೆ ಬಂದಿತ್ತು, ಸಾರಿ ಇಷ್ಟು ಬ ಏನಂತಾರೆ ಕೆನೆ ಬಂದಿತ್ತು ನೋಡಿ. ಹಾಲಿಂದೆಲ್ಲ ತೆಗೆದಿದ್ದು ಒಂದು ಹದಿನೈದು ದಿನ ಇಪ್ಪತ್ತು ದಿನದ್ದು ಇರ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ದಿನ ಆಯ್ತಲ್ಲ, ನನಗೂ ಕೂಡ ಅಷ್ಟು ನೆನಪಿಲ್ಲ. ನಾನು ಜಾಸ್ತಿ ಅಂದರೆ ಒಂದು ಫಿಫ್ಟೀನ್ ಡೇಸ್ಗೆಲ್ಲ ಬೆಣ್ಣೆ ತೆಗೆದ್ಬಿಡ್ತೀನಿ ನೋಡಿ. ಇದೇ ಸರಿ ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು.
ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಬೆಣ್ಣೆ ಮಿಕ್ಸಿ ಮಾಡಿಕೊಂಡೆ ನೋಡಿ ನಾನು. ತುಂಬ ಸುಲಭವಾಗಿಯೇ ಮಾಡ್ಕೋಬೋದು. ಭಾಳಷ್ಟು ಜನ ಯಾವ ರೀತಿ ತೆಗೆಯೋದು ಏನು ಅಂಥೇಳಿ ತುಂಬ ಇದು ಮಾಡ್ತಿರ್ತಾರೆ. ಬಟ್ ತುಂಬ ಅಂದರೆ ತುಂಬ ಈಸಿನೇ ಮಾಡ್ಕೋಬೋದು ನೋಡಿ. ಸ್ವಲ್ಪನೇ ನೀರು ಹಾಕಿಬಿಟ್ಟು ನೀವು ಈ ರೀತಿಯಾಗಿ ಬೆಣ್ಣೆ ಮಿಕ್ಸಿಯಲ್ಲಿ ತಕ್ಕೊಂಡು ನಂತರ ಎರಡು ಹೇಳಿದ್ನಲ್ಲ, ಒಂದು ಎರಡು ಸರಿ ನಾನು ಮಿಕ್ಸಿ ಮಾಡಿಕೊಂಡೆ ನೋಡಿ, ಎರಡು ಟ್ರಿಪ್ ಆಯ್ತು ಅಂತಲೇ ಹೇಳ್ಬೋದು. ಒಂದು ದಪ್ಪ ತಳ ಪಾತ್ರೆ ತೊಗೋಬೇಕಾಗುತ್ತೆ ನೀವು, ಯಾಕಂದರೆ ಇದರಲ್ಲಿನೇ ನೀವು ಬೆ ಏನಂತಾರೆ ಬೆಣ್ಣೆ ಕಾಯ್ಲಿಕ್ಕೆ ಇಟ್ಟರೆ ಸ್ವಲ್ಪ ದಪ್ಪ ಪಾತ್ರೆನೇ ತೊಗೋಬೇಕು. ನಾನು ಡೈರೆಕ್ಟಾಗಿ ಈಗ ಒಂದು ಏನು ತುಪ್ಪ ಕಾಯಿಸ್ತೀವಲ್ಲ ಅದೇ ಪಾತ್ರೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿತ್ತು ನೋಡಿ, ಯಾಕಂದರೆ ಸ್ವಲ್ಪ ಕಡಿಮೆನೇ ಬಂದಿತ್ತು ಈ ಸರಿ, ಯಾಕಂದರೆ ಚಳಿ ಇರೋದ್ರಿಂದ ಕೆನೆ ಅಷ್ಟು ಬರ್ತಾ ಇರಲಿಲ್ಲ. ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂದಿತ್ತಂತಲೇ ಹೇಳ್ಬೋದು. ಇದನ್ನು ಬಂದು ನೀವು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ಒಂದೆರಡು ಹಳ್ಳು ಉಪ್ಪು ಹಾಕಿ ಚೆನ್ನಾಗಿ ತೊಳಿಬೇಕಾಗುತ್ತೆ ನೋಡಿ. ಯಾಕಂದರೆ ಕಸರು ನಂತರ ಏನಂತಾರೆ ಸ್ಮೆಲ್ಲು ಅದೆಲ್ಲ ಇದ್ದರೆ ಕೂಡ ಹೋಗುತ್ತೆ. ಯಾಕಂದರೆ ಫ್ರೀಝರ್ನಲ್ಲಿ ಇಟ್ಟಿರ್ತೀವಿ ಅಂತಂದ್ರೂ ಕರೆಂಟ್ ಹೋದಾಗ ಸ್ವಲ್ಪ ಸ್ಮೆಲ್ ಕೂಡ ಆಗಿರುತ್ತಲ್ಲ, ಹಾಗಾಗಿ ಕಸರು ಕೂಡ ಬಿಡುತ್ತಾ ಅನ್ನೋದಕ್ಕೆ ದೊಡ್ಡವ್ರು ಹೇಳಿದ್ದು ನೋಡಿ, ನನಗೂ ಅಷ್ಟು ಗೊತ್ತಿಲ್ಲ. ಒಂದೆರಡು ಹಳ್ಳು ಉಪ್ಪು ಹಾಕಿ ನಂತರ ಈ ರೀತಿ ಒಂದರಿಂದ ಎರಡು ಸರಿ ಅಥವಾ ಮೂರು ಸರಿ ಆದರೂ ನೀವು ಬೆಣ್ಣೆ ಚೆನ್ನಾಗಿ ನೀರು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ತೊಳಿಬೋದು ನೋಡಿ. ಮೊದಲೇನು ಕಡ್ದಿದ್ದಿರುತ್ತಲ್ಲ ಬೆಣ್ಣೆನ, ಆ ಮಜ್ಜಿಗೆ ಮಾತ್ರ ಊಟಕ್ಕೆ ಕುಡಿಬೋದು ನೋಡಿ, ಕುಡಿನೂ ಕುಡಿಬೋದು, ಊಟಕ್ಕಾಗಿ ಯೂಸ್ ಮಾಡ್ಕೋಬೋದು. ಇದು ಏನು ನಾನು ಈ ರೀತಿಯಾಗಿ ತೆಗ್ದಿರ್ತೀನಲ್ಲ ಮಜ್ಜಿಗೆನ, ಫಸ್ಟ್ ಟೈಮ್ ತೆಗ್ದಿದ್ದಾಗ ತೊಗೊಂಡಿರ್ತೀನಿ ನೋಡಿ. ಎರಡು ಮೂರನೇ ಸರಿ ತೊಳೆದ್ರೆ ಮಾತ್ರ ಚೆಲ್ಲಿಬಿಟ್ಟಿರ್ತೀನಿ ನಾನು, ಸುಮ್ಮನೆ ಸ್ಮೆಲ್ ಇರ್ತಾವಲ್ಲ ಯಾಕೆ ಬೇಡ ಅಂಥೇಳಿ. ನೋಡ್ತಾ ಇರ್ಬೋದು, ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ಈ ರೀತಿ ನೀವು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕೈಯಿಂದನೂ ಮಾಡ್ಕೋಬೋದು ನೋಡಿ. ನಾನು ಹಿಡಿಯೋಗೋಸ್ಕರ ಸ್ವಲ್ಪ ಸ್ಪೂನ್ಲಿಂದ ಮಾಡಿ ತೋರಿಸ್ತಾ ಇದ್ದೀನಿ, ಆದರೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ನೋಡಿ. ಕಸರಂತೂ ಬಂದೇ ಬರುತ್ತೆ ಅದು ನೋಡಿ. ಈಗ ಒಂದು ಎರಡು ಮೂರರಿಂದ ಎರಡು ಸರಿ ಮೂರು ಸರಿ ತೊಳೆದ ನಂತರ ಈ ಈ ರೀತಿಯಾಗಿ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಸಿಕ್ತು. ಬಟ್ ವೀಡಿಯೋದಲ್ಲಿ ಸ್ವಲ್ಪ ಕಾಣಿಸ್ತಿರ್ಬೋದು, ಒಂದು ಅರ್ಧ ಕೆ ಜಿ ಅಂತೂ ಇತ್ತು ನೋಡಿ ಬೆಣ್ಣೆ. ತುಂಬ ಚೆನ್ನಾಗೆಲ್ಲ ಬಂದಿತ್ತು <laughs> ನೋಡಿ ಬೆಣ್ಣೆ. ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಈಗ ನೆನೆಸ್ಕೊಂಡೆ ನಾನು, ಒಂದು ಸ್ವಲ್ಪ ಬೆಣ್ಣೆ ಕೂಡ ಎತ್ತಿಟ್ಟಿದ್ರೆ ಬರ್ತಿತ್ತು ನೋಡು ಚಪಾತಿ ರೊಟ್ಟಿಗೆ ಕೂಡ ಅಂತಂದು ಅಂದ್ಕೊಂಡೆ ನೋಡಿ. ಮರ್ತೋಗ್ಬಿಡ್ತು, ಅಷ್ಟು ಬೆಣ್ಣೆ ಕಾಸಿಟ್ಬಿಟ್ಟೆ ನಾನು, ತುಪ್ಪ ಮಾಡಿಟ್ಟೆ. ಹಾಗಾಗಿ ಇಲ್ಲಿ ಕೂಡ ಮಜ್ಜಿಗೆ ಎತ್ತಿಟ್ಟಿದ್ದೀನಲ್ಲ, ತುಂಬ ಚೆನ್ನಾಗಿರ್ತಾವೆ ನೋಡಿ. ಇದು ಕೂಡ ಉಪ್ಪು ಹಾಕ್ಕೊಂಡು ಅಥವಾ ಸಕ್ಕರೆ ಕೂಡ ಹಾಕ್ಕೊಂಡು ಲಸ್ಸಿ ಟೈಪ್ ನೀವು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಈಗ ಇದನ್ನು ನಾನು ಒಂದು ಸ್ವಲ್ಪ ಫ್ರಿಜ್ಜಿನಲ್ಲಿ ಇಟ್ಟು ಬಂದುಬಿಟ್ರೆ ಆಯಿತು, ಒಂದು ಹತ್ತು ನಿಮಿಷ ಬಿಟ್ಟು ಅಂತ ಹೇಳಿ ಈಗ ಸೈಡ್ ಸರಿಸ್ಬಿಟ್ಟು ನಂತರ ಈಗ ಬೆಣ್ಣೆ ಕೂಡ ಕಾಯಿಸ್ಬೇಕಲ್ಲ, ಹಾಗಾಗಿ ಈಗ ಗ್ಯಾಸ್ ಹಚ್ಬಿಟ್ಟು ನಂತರ ದಪ್ಪ ತಳದಲ್ಲಿ ಏನು ಪಾತ್ರದಲ್ಲಿ ನಾನು ಬೆಣ್ಣೆ ತೆಗೆದಿಟ್ಕೊಂಡಿದ್ನಲ್ಲ ಅದರಲ್ಲಿನೇ ಈಗ ಬೆಣ್ಣೆ ಕಾಯಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಕ್ಯಾಮ್ರಾ ಆ ಕಡೆ ಈ ಕಡೆ ಆಗ್ತಾಯಿತ್ತು ನೋಡಿ, ಹಾಗಾಗಿ ಸ್ವಲ್ಪ ಸೆಟ್ ಮಾಡೋದೇ ಆಗ್ತಾಯಿತ್ತು ನನಗೆ. ಇದು ಒಂದು ಏನಂತಾರೆ ಕೆಲಸನೇ ನೋಡಿ ನಮಗೆ ಯೂಟ್ಯೂಬರಿಗೆ.
ಹಾಗಾಗಿ ಹೇಳ್ತಾ ಇದ್ದೆ. ಬನ್ನಿ ಫ್ರೆಂಡ್ಸ್, ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಯಿಸ್ಬೇಕು ನೋಡಿ. ನೀವು ಮುಂದೆ ನಿಂತ್ಕೋಬೇಕಾಗುತ್ತೆ ಒಂದು ಸ್ವಲ್ಪ, ಯಾಕಂದರೆ ಸ್ವಲ್ಪ ಏರ್ ಅಂತೇಳಿ ಹೇಳ್ತೀವಿ ನಮ್ಮ ಸೈಡೆಲ್ಲ ನಾವು. ಏರ್ ಅಂತಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಕಾಯಿಸ್ಬಿಟ್ರೆ ಅದು ತಿನ್ಲಿಕ್ಕೂ ಆಗಂಗಿಲ್ಲ, ಎದಕ್ಕೂ ಯೂಸ್ ಆಗೋದಿಲ್ಲ ನೋಡಿ. ಸುಮ್ಮನೆ ಮತ್ತೆ ದೀಪ ಹಚ್ಚಬೇಕಾಗತ್ತೆ ನೀವು. ಹಾಗಾಗಿ ಮುಂದೆ ನಿಂತೆ ಕಾಯಿಸ್ಬೇಕಾಗುತ್ತೆ ನೋಡಿ. ನಾನು ಕೂಡ ಅಂದ್ಕೊಂಡೆ ಸೋಸ್ಬೇಕಾದ್ರೆ ಒಂದು ಹತ್ತು ನಿಮಿಷ ಆರ್ಲಿಕ್ಕೆ ಬಿಟ್ಟು ಈಗ ಸೋಸಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ ಬಾಕ್ಸ್ನಲ್ಲಿ. ಸ್ವಲ್ಪ ಕೆಂಪಾಯ್ತಲ್ಲ ಅಂತ ಅನ್ನಿಸ್ತು ನನಗೆ, ಬಟ್ ಟೇಸ್ಟ್ ಏನು ಹಂಗೇನು ಇರಲಿಲ್ಲ ನೋಡಿ. ಯಾಕಂದರೆ ರಾತ್ರಿ ಕೂಡ ನಾನು ಒಂದು ಹುಗ್ಗಿ ಅಥವಾ ಪೊಂಗಲ್ ಅಂತ ಏನು ಹೇಳಿದ್ನಲ್ಲ, ಆ ರೆಸಿಪಿ ಮಾಡ್ತಾಯಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಎಲ್ಲ ಊಟ ಮಾಡಿದ್ವಿ ನೋಡಿ. ತುಂಬ ಚೆನ್ನಾಗಾಗಿತ್ತು. ಆ ಥರ ಏನು ಸ್ಮೆಲ್ ಗಿಲ್ ಏನಾಗಿರಲಿಲ್ಲ. ಬಟ್ ಕಸರು ಮಾತ್ರ ಬಂದಿತ್ತು ನೋಡಿ, ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಕಸರು ತುಂಬ ಇತ್ತು ನೋಡಿ. ಈ ರೀತಿಯಾಗಿ ಇಷ್ಟು ಕಸರು ಬಂದಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಎರಡರಿಂದ ಮೂರು ಸರಿ ನಾನು ಚೆನ್ನಾಗಿ ಬೆಣ್ಣೆ ತೊಳೆದಿದ್ದೀನಿ, ಆದರೂ ಕೂಡ ಇಷ್ಟು ಕಸರಿತ್ತು ನೋಡಿ. ಒಂದು ಕಾಲು ಕೆ ಜಿ ಅಷ್ಟು ನನಗೆ ತುಪ್ಪ ಕೂಡ ಸಿಕ್ತು. ಅರ್ಧ ಕೆ ಜಿ ಬೆಣ್ಣೆ ಅಂತಂದರೆ ಸ್ವಲ್ಪ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ನನಗೆ ತುಪ್ಪ ಸಿಕ್ತಂತಲೇ ಹೇಳ್ಬೋದು. ಸ್ವಲ್ಪ ಕೆಂಪಾಯ್ತಂತ ಅನ್ನಿಸ್ತು ನೋಡಿ, ಯಾಕಂದರೆ ಯಾವಾಗಲೂ ಸ್ವಲ್ಪ ಹಳದಿ ಕಲರ್ ಮೇಲೆ ಬರ್ತಾಯಿತ್ತು. ಈ ಸರಿ ಸ್ವಲ್ಪ ಯಾಕೋ ರೆಡ್ ರೆಡ್ ಅನ್ನಿಸ್ತು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ಆ ಥರ ಏನು ವಾಸನೆ ಗೀಸನೆ ಏನು ಘಮ ಆ ಥರ ಏನು ಕೆಟ್ಟಿದ್ದಿಲ್ಲ. ಹಾಗಾಗಿ ಈಗಂತೂ ತುಪ್ಪ ರೆಡಿ ಆಯಿತು. ಅದಾದ ನಂತರ ಈಗ ನಾನು ರಾತ್ರಿ ಊಟಕ್ಕಾಗಿ ಬಿಸಿ ಬೇ ಸಾರಿ ಪೊಂಗಲ್ ಮಾಡ್ತಾಯಿದ್ದೀನಿ. ಹುಗ್ಗಿ ಅಂತಲೂ ಕರೀತಾರೆ ನೋಡಿ. ಒನ್ ಟೈಮ್ ಆದರೂ ಈ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ ನಾನು. ಬನ್ನಿ ಫ್ರೆಂಡ್ಸ್, ನಾನೀಗ ಮೆಸರ್ಮೆಂಟ್ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಕಪ್ಪು ಅಕ್ಕಿಗೆ ಎರಡು ಕಪ್ಪು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದು ನಿಮ್ಮ ಮೇಲೆ ಡಿಪೆಂಡ್ ನೋಡಿ ಎಷ್ಟು ಹಾಕ್ತೀರಿ ಏನನ್ನೋದು. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಒಬ್ಬೊಬ್ಬರು ಸ್ವಲ್ಪ ಹೆಸರುಬೇಳೆ ಕಡಿಮೆ ಹಾಕ್ತಾರೆ, ಇಲ್ಲಾಂದರೆ ಅಕ್ಕಿ ಒಂದು ಹಾಕಿದರೆ ಹೆಸರುಬೇಳೆ ಕೂಡ ಒಂದೇ ಹಾಕಿರ್ತಾರೆ. ಹಾಗಾಗಿ ಹೇಳಿದೆ ನಾನು. ನಾ ಮಾಡೋದು ಮಾತ್ರ ಇದೇ ರೀತಿ. ನೋಡ್ತಾ ಇರೋದು ಮಸಾಲ ಇದೆಲ್ಲ ಮಿಕ್ಸಿ ಮಾಡ್ಕೋಬೇಕಾಗುತ್ತಾ. ಮಿಕ್ಸಿಗೆ ಬಂದು ಕರಿಬೇವು, ನಂತರ ಜೀರಿಗೆ, ಒಣ ಶುಂಠಿ, ನಂತರ ಮೆಣಸು, ಒಣ ಕೊಬ್ಬರಿ, ನಂತರ ಒಂದು ಸ್ವಲ್ಪನೇ ಸ್ವಲ್ಪ ಧನಿಯಾ, ಉಪ್ಪು, ಇಷ್ಟೆಲ್ಲ ನೀವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಗೋಡಂಬಿ ಇಟ್ಟಿದ್ದೀನಿ ನಾನು, ಅದು ಒಗ್ಗರಣೆಗೆ. ಅರ್ಶಿನ ಪುಡಿ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು, ನೀವು ಮಿಕ್ಸಿಯಾರ ಮಾಡ್ಕೋಬೋದು ನೋಡಿ. ಅದಾದ ನಂತರ ಒಂದು ಸ್ವಲ್ಪ ಏನಂತಾರೆ ತುಪ್ಪ ಬೆಣ್ಣೆ ಎರಡೂ ಕೂಡ ತೊಗೊಂಡಿದ್ದೀನಿ. ಈಗ ಮಾಡಿದ್ದೀನಲ್ಲ ತುಪ್ಪ ಕೂಡ ಇದೆ ನೋಡಿ. ಅದಾದ ನಂತರ ಸ್ವಲ್ಪ ಹಳಿ ತುಪ್ಪ ಕೂಡ ಇತ್ತು, ಅದನ್ನು ಅದನ್ನು ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನಾನು. ಅದಾದ ನಂತರ ಇಂಗು ಕೂಡ ತೊಗೊಂಡಿದ್ದೀನಿ ನೋಡಿ. ಇಂಗು ಕೂಡ ಬೇಕಾಗುತ್ತೆ ಇದಕ್ಕೆ. ನೀವೀಗ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಎಲ್ಲ ಸಾಮಾನು ಒಟ್ಟಿಗೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು ನೋಡಿ. ಮತ್ತು ನೀವು ಮರ್ತು ಗೋಡಂಬಿ ಅದೆಲ್ಲ ಮಿಕ್ಸಿ ಮಾಡ್ಕೋಬೇಡಿ, ಒಗ್ಗರಣೆಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಸಾಮಗ್ರಿಗಳು ಏನು ತೋರಿಸಿದೆ ನಾನು ಎಲ್ಲ ಪ್ರತಿಯೊಂದು ಕೂಡ ಈಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ ನೋಡಿ. ಡ್ರೈ ಮಿಕ್ಸಿ ಮಾಡ್ಕೋಬೇಕು, ನೀರು ಗೀರು ಏನೂ ಹಾಕಬಾರ್ದು ಇದಕ್ಕೆ. ನೀವು ಒಣ ಕೊಬ್ಬರಿ ಕೂಡ ಮೇಲೆ ಹಾಕ್ಕೋಬೋದು ಅಥವಾ ಮಿಕ್ಸಿ ಕೂಡ ಮಾಡ್ಕೋಬೋದು ನೋಡಿ. ನಾನು ಮಗಳು ಎತ್ತಿಟ್ಟು ಬಿಡ್ತಾಳೆ ತೆಗಿತಾಳೆ ಅನ್ನೋದಕ್ಕೆ ನಾನು ಪ್ರತಿಯೊಂದು ಕೂಡ ಮಿಕ್ಸಿ ಮಾಡ್ಕೊಂಡು ಬಿಡ್ತೀನಿ. ಅಲ್ಲಿಗೂ ಅವಳು ಏನು ಒಗ್ಗರಣೆಗೆ ನಾನು ಗೋಡಂಬಿ ಕೂಡ ಹಾಕಿದ್ನೆಲ್ಲ, ಅದು ಕೂಡ ಎತ್ತಿಟ್ಬಿಟ್ಲು ನೋಡಿ ಅವಳು. ಬೇಡಮ್ಮ ನನಗೆ ಇಷ್ಟ ಆಗಲ್ಲ ಅಂಥೇಳಿ. ನೋಡ್ತಾ ಇರ್ಬೋದು ಇಲ್ಲಿ ಉಪ್ಪು, ಅರ್ಶಿನ ಪೌಡ್ರು, ನಂತರ ಗೋಡಂಬಿ ಕೂಡ ಒಗ್ಗರಣೆಗೆ ಹಾಕೋಣ, ನಂತರ ಉಪ್ಪು ಮಾತ್ರ ಕುದಿಬೇಕಾದ್ರೆ ಹಾಕೋಣ ಅಂತ ಇಟ್ಟಿದ್ದೀನಿ. ಇದು ನಾನು ಕುಕ್ಕರ್ನಲ್ಲೇ ಮಾಡ್ತಾ ಇರೋದು ನೋಡಿ. ನೋಡ್ತಾ ಇರ್ಬೋದು ಈ ಕಡೆ ಡ್ರೈ ಪೌಡ್ರ್ ಕೂಡ ಮಾಡ್ಕೊಂಡು ಇಟ್ಕೊಂಡೆ ನಾನು. ನೀರು ಹಾಕಬೇಡಿ ಇದಕ್ಕೆ, ನೀವು ಎಲ್ಲ ಅನ್ನ ರೆಡಿ ಆದ ತಕ್ಷಣ ಮೇಲೆ ಹಾಕ್ಕೊಂಡು ಹಾಕ್ಕೋಬೋದು ಈ ಪೌಡ್ರು. ಇಲ್ಲಪ್ಪ ನಾವು ಒಗ್ಗರಣೆಗೆ ಹಾಕ್ಕೋತೀನಂದ್ರೆ ಒಗ್ಗರಣೆ ಕೂಡ ಹಾಕ್ಕೋಬೋದು ನೋಡಿ. ಯಾವ ರೀತಿ ನಿಮ್ಗೆ ಅನುಕೂಲ ಆ ರೀತಿ ಮಾಡ್ಕೊಳ್ಳಿ. ನಾನು ಇಷ್ಟು ಮೆಜರ್ಮೆಂಟ್ನಲ್ಲಿ ತೋರಿಸಿದ್ದೀನಿ, ಬಟ್ ನಿಮಗೆ ಜಾಸ್ತಿ ಮೆಜರ್ಮೆಂಟ್ ಮಾಡಿದರೆ ಡಬಲ್ ತೊಗೋಬೇಕಾಗುತ್ತೆ ಅಷ್ಟೇ. ಆಲ್ಮೋಸ್ಟಲ್ಲಿ ಎಲ್ಲರಿಗೂ ಗುರ್ತಿರುತ್ತೆ ಹುಗ್ಗಿ ಅಥವಾ ಪೊಂಗಲ್ ಮಾಡೋದು. ಬಟ್ ನಾನು ನನ್ನ ಸ್ಟೈಲ್ನಲ್ಲಿ ಒಂದೊಂದು ಒಂದೊಂದು ಥರ ಮಾಡ್ತಾಯಿರ್ತೀನಿ ನೋಡಿ. ಹಾಗಾಗಿ ರೆಸಿಪಿ ಕೂಡ ಶೇರ್ ಮಾಡೋಣ, ಯಾರಿಗಾದರೂ ಇಷ್ಟ ಆದರೆ ಮಾಡ್ಕೊಳ್ಳಿ ಅಂಥೇಳಿ ನಾನು ಈಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನಂತರ ತುಪ್ಪ ಕೂಡ ಹಾಕಿದ್ದೀನಿ ನೋಡಿ. ಈಗ ಗೋಡಂಬಿ ಕೂಡ ಸ್ವಲ್ಪ ಕೆಂಪುಗೆ ಒಂದು ಸ್ವಲ್ಪ ಕೆಂಪಾದ ನಂತರ ನಾನು ನೋಡ್ತಾ ಇರ್ಬೋದು ಸ್ವಲ್ಪ ಜಾಸ್ತಿನೇ ಆಯಿತು ಕೆಂಪು ಅಂತ ಅನ್ನಿಸ್ತು. ಆಮೇಲೆ ನಂತರ ಈಗ ಇಂಗು ಕೂಡ ಹಾಕ್ತಾಯಿದ್ದೀನಿ. ನೀವು ಏನಂದರೆ ಬೇಕಂದರೆ ಇದರಲ್ಲೇ ಕರಿಬೇವು ಹಾಕ್ಕೋಬೋದು, ಬೇಡ ಅಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು ನೋಡಿ. ಹೇಳಿದ್ನೆಲ್ಲ ಮಗಳು ಎಲ್ಲ ಎತ್ತಿಟ್ಬಿಡ್ತಾಳೆ ಅಂಥೇಳಿ ನಾನು ಜಾಸ್ತಿ ಆಲ್ಮೋಸ್ಟ್ ಆಲ್ ಮಿಕ್ಸಿನೇ ಮಾಡ್ಕೊಳ್ಳೋದು ಜಾಸ್ತಿ ನೋಡಿ. ಹಾಗಾಗಿ ಈಗ ಪೌಡ್ರ್ ಇತ್ತಲ್ಲ, ಆ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ನೀವು ಅನ್ನಕ್ಕೆ ಡೈರೆಕ್ಟಾಗಿ ಸೇರಿಸ್ಕೋಬೋದು, ಇಲ್ಲಾಂದರೆ ಒಗ್ಗರಣೆಲಿ ಕೂಡ ಹಾಕ್ಬೋದು ನೋಡಿ. ಒಗ್ಗರಣೆಲಿ ಹಾಕಿದ್ರಂತೂ ತುಂಬ ಘಮ ಬರುತ್ತೆ ಮನೆಯೆಲ್ಲ, ಯಾಕಂದರೆ ಎಲ್ಲ ಮಸಾಲೆ ಇರುತ್ತಲ್ಲ. ಹಾಗಾಗಿ ಈಗ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಸೇರಿಸ್ತಾ ಇದ್ದೀನಿ ನಾನು. ಅಂದರೆ ಎಣ್ಣೆಯಲ್ಲಿ ಮಾತ್ರ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹಾಗಾಗಿ ನೀವು ಏನೇ ಮಾಡಿದರೂ ಒಗ್ಗರಣೆಯಲ್ಲಿ ಹಾಕಿದರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ತೀನಿ ನನ್ನ ಅನುಭವದ ಪ್ರಕಾರ. ಬಟ್ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ನೋಡಿ. ಅದಾದ ನಂತರ ಏನಪ್ಪ ಅಂತಂದರೆ ಒಂದು ಬೌಲ್ ಅಕ್ಕಿ, ಎರಡು ಬೌಲ್ನಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಲ್ಲ, ಒಂದು ಎರಡೂವರೆ ಲೋಟದಷ್ಟು ನಾನು ನೀರು ಹಾಕಿದ್ದೇನೆ ನೋಡಿ. ಅದಾದ ನಂತರ ಉಪ್ಪು ಹಾಕಿದೆ ನಾನು. ಏನಪ್ಪ ಅಂದರೆ ಒಬ್ಬೊಬ್ಬರು ಡೈರೆಕ್ಟಾಗಿ ತೊಳಿಲಾರ್ದೇ ಅಕ್ಕಿ ಬಿಸಿ ಮಾಡಿಬಿಟ್ಟು ಹಾಕ್ತಾರೆ. ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಅಕ್ಕಿ ನಂತರ ಹೆಸರುಬೇಳೆ ಎರಡೂ ಏನು ಬಿಸಿ ಮಾಡಿಲ್ಲ ನೋಡಿ. ಒಂದೊಂದು ಟೈಮ್ ಮಾಡಿರ್ತೀನಿ, ಒಂದೊಂದು ಟೈಮ್ ಮಾಡಿರೋಂಗಿಲ್ಲ. ಬಿಸಿ ಏನು ಮಾಡ್ಕೊಂಡಿಲ್ಲ ನಾನು. ಡೈರೆಕ್ಟಾಗಿ ಎರಡೂ ತೊಳೆದ್ಬಿಟ್ಟು ಈಗ ನೀರು ಕುದೀತಾ ಇತ್ತಲ್ಲ, ಒಂದು ಸ್ವಲ್ಪ ಉಪ್ಪು ಎಲ್ಲ ಟೇಸ್ಟ್ ನೋಡಿಬಿಟ್ಟು ನಾನು ಈಗ ಅಕ್ಕಿ ಬೇಳೆ ಎಲ್ಲ ಹಾಕಿ ಒಂದು ಎರಡರಿಂದ ಎರಡೇ ವಿಜಿಲ್ ಬಂದರೆ ಸಾಕು ನೋಡಿ, ಸಾಕಾಗುತ್ತೆ. ಸ್ವಲ್ಪ ತುಪ್ಪ ಈಗ ಹಾಕ್ತೀನಿ ನೋಡಿ. ಆ ನಂತರದಲ್ಲಿ ನಾನು ಮೇಲುಗಡೆ ಏನೋ ರೈಸ್ ಅನ್ನ ಆಗಿರುತ್ತಲ್ಲ ಆವಾಗ ಹಾಕ್ತೀನಿ. ಮತ್ತೆ ಒಂದು ಸ್ವಲ್ಪ ತುಪ್ಪ ಉಳಿಸ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟೆಲ್ಲ ಮಾಡಿ ಹಾಕಿದ್ರು ಕೂಡ ಸ್ವಲ್ಪ ಮೇಲುಗಡೆ ತುಪ್ಪ ಹಾಕು ಅಂತಂದರೆ, ಇಲ್ಲ ರೀ ತುಪ್ಪ ಭಾಳ ಹಾಕೀನಿ ಬೇಡ ಅಂತಂದು ಹೇಳಿದೆ ನೋಡಿ ನಾನು. ಹಾಗಾಗಿ ಈಗ ಒಂದು ಎರಡರಿಂದ ಎರಡು ಸಾಕಾಗುತ್ತೆ ನೋಡಿ, ನಾನು ಎರಡೇ ವಿಜಿಲ್ ಬರ್ಸಿದ್ದು. ಅದಾದ ನಂತರ ಈಗ ಕ್ಲೋಸ್ ಕೂಡ ಮಾಡಿದೆ. ಒಂದು ಸ್ವಲ್ಪ ಗಟ್ಟಿ ಕೂಡ ಬಂದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ನೋಡಿ ರೈಸ್. ಯಾಕಂದರೆ ನೀವು ಮೇಲುಗಡೆ ಕಂಪಲ್ಸರಿ ನೀರು ಹಾಕಲೇಬೇಕಾಗುತ್ತೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಈಗ ವಿಜಿಲ್ ಕೂಡ ಆರಿತ್ತು ನೋಡಿ, ಹಾಗಾಗಿ ಮಗಳು ಕೂಡ ಹಸಿವಾಗಿತ್ತಂತ ಹೇಳಿದ್ಲಲ್ಲ, ಹಾಗಾಗಿ ಊಟಕ್ಕೆ ಕೂಡ ಹಾಕಿ ಕೊಟ್ರಾಯ್ತು ಅವಳಿಗೆ ಅಂಥೇಳಿ ಬಂದು ವಿಜಿಲ್ ಇಳಿದಿದೆಯಾ ಇಲ್ಲ ಅಂತ ಕೂಡ ನೋಡಿಕೊಂಡೆ ನೋಡಿ ನಾನು. ನೋಡಿದ ನಂತರ, ಯಾಕಂದರೆ ವೀಡಿಯೋ ಮಾಡ್ಬೇಕಾದ್ರೆ ಒಂದು ಕೈಲಿ ಕ್ಯಾಮ್ರಾ ಇರುತ್ತಲ್ಲ, ಸರಿಗೆ ತೆಗಿಲಿಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ವೀಡಿಯೋ ಕಟ್ ಮಾಡಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಗಟ್ಟಿ ಕೂಡ ಆಗುತ್ತಂತ ಹೇಳಿದ್ನಲ್ಲ ನಾನು. ಸ್ವಲ್ಪ ನೀರು ಹಾಕ್ಕೊಳ್ಳೇಬೇಕಾಗುತ್ತೆ, ಯಾಕಂದರೆ ಹೆಸರುಬೇಳೆ ಇರುತ್ತಲ್ಲ, ನೀವು ಎಷ್ಟು ನೀರು ಹಾಕಿದ್ರೂ ಅದು ಕುಕ್ಕರ್ನಲ್ಲಿ ಆಯಿತು ಮಾಡಿದರೆ ಸ್ವಲ್ಪ ಗಟ್ಟಿ ಬಂದೇ ಬರುತ್ತೆ. ಹಾಗಾಗಿ ಮತ್ತೆ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಐದು ನಿಮಿಷ, ಭಾಳಲ್ಲ, ಒಂದು ಐದು ನಿಮಿಷ ನಾನು ಸ್ವಲ್ಪ ಈ ನೀರು ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ ಅನ್ನೋದಕ್ಕೆ ನಾನು ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಐದು ನಿಮಿಷ ಕೂಡ ಭಾಳ ಆಯ್ತು ಅಂತಲೇ ಹೇಳ್ಬೋದು, ಯಾಕಂದರೆ ಎಲ್ಲ ರೆಡಿನೇ ಆಗಿಬಿಟ್ಟಿರುತ್ತೆ ಆಲ್ರೆಡಿ. ಹಾಗಾಗಿ ಈಗ ಏನಂತಾರೆ ಗೊಜ್ಜು ಕೂಡ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ವಿಡಿಯೋ ಕೂಡ ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ ನೋಡಿ, ಸುಮ್ಮನೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂಥೇಳಿ. ಹಾಗಾಗಿ ಈಗ ಒಂದು ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ ನಂತರ ಒಂದು ಸ್ವಲ್ಪ ಏನಂತಾರೆ ಹಿಂಗೆ ಹಾಕಿ ನಂತರ ಕರಿಬೇವು ಹಾಕಿ, ಈಗ ಒಂದು ಸ್ವಲ್ಪ ಹುಳಿ ಪೌಡ್ರ್ ಇರುತ್ತೆ ನಮ್ಮ ಮನೆಯಲ್ಲಿ, ನೀವು ಯಾವುದಂದ್ರೆ ನೀವು ಮಸಾಲೆ ಪೌಡ್ರ್ ಯಾವ್ದು ಇರುತ್ತೆ ಅದನ್ನು ಹಾಕ್ಬೋದು ಅಂತಲೇ ಹೇಳ್ತೀನಿ ನೋಡಿ. ಅದು ಕೂಡ ಹಾಕಿ ಖಾರ, ಉಪ್ಪು, ನಂತರ ಹುಣಸೆಹಣ್ಣು ಎಲ್ಲ ಹಾಕಿ ಸ್ವಲ್ಪ ಬೆಲ್ಲ ಕೂಡ ಹಾಕಬೇಕಾಗುತ್ತೆ ನೋಡಿ. ಅಂದರೆ ಹುಳಿ, ಉಪ್ಪು, ಖಾರ, ಈ ಗೊಜ್ಜು ಅಂತೇಳಿ ಏನು ಕರಿತೀವಲ್ಲ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಗೊಜ್ಜು ಕೂಡ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಈ ಒಂದು ಸ್ವಲ್ಪ ಗೋಡಂಬಿ ಎಲ್ಲ ಹುರಿದು ತೆಕ್ಕೊಂಡಿದ್ದೆ ನಾನು, ಈಗ ಹಾಕಿದ್ದೀನಿ ನೋಡಿ. ಎಷ್ಟು ಸೂಪರಾಗಿ, ಎಷ್ಟು ಕಲರ್ಫುಲ್ಲಾಗಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಮಗಳಿಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ನಮ್ಮ ಮನೆಯವರಿಗಂತೂ ಸೂಪರಾಗಿತ್ತು. ಮಗಳಿಗೆ ಹೇಳ್ತಾಯಿದ್ರು ಸೂಪರಾಗ್ಯದ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿನ್ನು ಅಂತೇಳಿ ಹೇಳ್ತಾಯಿದ್ರು ನೋಡಿ. ಗೊಜ್ಜು ಕೂಡ ಅಷ್ಟೇ ಹುಳಿ, ಉಪ್ಪು, ಖಾರ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಅಂತ ಕೂಡ ಕೇಳ್ತೀನಿ ನೋಡಿ. ಒಂದ್ಸರಿ ಮಾಡಿ ಅಂತ ಕೂಡ ಹೇಳ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ.